ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ತುಂಬ ಸ್ಪೆಷಲ್ ಆದ ಅದ್ಭುತ ರುಚಿಯ ಹಲಸಿನಕಾಯಿಯ halwa ಹೇಗೆ ಮಾಡೋದು ಅಂತ ನೋಡೋಣ. ಗೋಧಿ ಹಲ್ವದಂತೆ ತುಂಬ ರುಚಿಯಾದ halwa ಇದು. ಹಲಸಿನ ಸೊಳೆಗಳನ್ನು ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಟುಕೊಳ್ತಾ ಇದ್ದೇನೆ. ಹಲಸಿನಕಾಯಿ ಬೆಳೆದಿರಬೇಕು, ಆದರೆ ಸೊಳೆ ಸ್ವಲ್ಪವೂ ಸಿಹಿಯಾಗಿರಬಾರ್ದು. ಇದು ಕಲರ್ ಸ್ವಲ್ಪ ಬಿಳಿಯೇ ಇದೆ ಸೊಳೆಯದ್ದು. ನೋಡಿ, ಇದನ್ನೆಲ್ಲ ಕ್ಲೀನ್ ಮಾಡಿ ಅರ್ಧ ಜಾರಾಗುವಷ್ಟು ಸೊಳೆಯನ್ನು ಮಿಕ್ಸಿಗೆ ಹಾಕಿಕೊಂಡು ಒಂದೂವರೆಯಿಂದ ಎರಡು ಗ್ಲಾಸ್ ನೀರನ್ನು ಹಾಕಿ ನೈಸಾಗಿ ಅರೆದುಕೊಂಡಿದ್ದೇನೆ. ಇದನ್ನೀಗ ಬಾಣಲೆಗೆ ಹಾಕಿಕೊಳ್ತಾ ಇದ್ದೇನೆ. ದಪ್ಪ ತಳ ಇರುವ ಬಾಣಲೆಯೇ ತೆಕ್ಕೊಳ್ಳಿ. ಇದಕ್ಕೀಗ ಒಂದೂವರೆ ಗ್ಲಾಸ್ನಷ್ಟು ಸಕ್ಕರೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಸ್ಟವ್ ಆನ್ ಮಾಡಿ ಚಿಕ್ಕ ಉರಿಯಲ್ಲಿ ಇದನ್ನು ಕಾಯಿಸಿಕೊಳ್ಬೇಕು. ಚಿಕ್ಕ ಉರಿಯಲ್ಲಿ ಇಟ್ಟುಕೊಂಡು ಕೈ ಬಿಡದೆ ಇದನ್ನು ಕಾಯಿಸಿಕೊಳ್ಬೇಕು. ಹಲಸಿನ ಸೊಳೆಯಿಂದ ಈ ಮೊದಲೇ ಬೆಣ್ಣೆ ಮುರುಕು ಮತ್ತು ಚಕ್ಕುಲಿ ಮಾಡುವ ವಿಧಾನವನ್ನು ಹಾಕಿದ್ದೇನೆ, ಬೇಕಾದವರು ನೋಡಿಕೊಳ್ಬೋದು. ನೋಡಿ, ಇದೀಗ ಬೆಂದು ಕಲರ್ ಚೇಂಜ್ ಆಗ್ತಾ ಇದೆ. ನೀರು ಕರೆಕ್ಟಾಗಿ ಹಾಕಿಕೊಳ್ಬೇಕು. ನೀರು ಕಡಿಮೆ ಆದರೆ ಕೆಲವೊಮ್ಮೆ ಇದು ಗಂಟಿನಂತೆ ಆಗುವ ಚಾನ್ಸ್ ಇರ್ತದೆ. ಇದಕ್ಕೆ ಹಾಕಿದ ನೀರೆಲ್ಲ ಕರೆಕ್ಟಾಗಿ ನೋಡಿ ಚೆನ್ನಾಗಿ ಬೆಂದಿದೆ. ಇದಕ್ಕೀಗ ಒಂದು ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ಸಿಹಿಯಾದ ಸೊಳೆಯನ್ನು ಯೂಸ್ ಮಾಡಿದರೆ ಸ್ವಲ್ಪ ಹಲಸಿನ ಪರಿಮಳ ಬರುವ ಸಾಧ್ಯತೆ ಇದೆ. ಸಿಹಿ ಇಲ್ಲದ ಸೊಳೆ ಆದರೆ ಹಲಸಿನಕಾಯಿಯ halwa ಅಂತಲೇ ಗೊತ್ತಾಗೋದಿಲ್ಲ, ಆ ಥರ ಇರ್ತದೆ. ಆಗಾಗ ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡು ಕಾಯಿಸಿಕೊಳ್ಬೇಕು. ತುಪ್ಪ ಹಾಕಿದಷ್ಟು ಅದು ಹೀರಿಕೊಳ್ತದೆ. ಇದನ್ನು ತುಪ್ಪ ಬಿಡುವಲ್ಲಿವರೆಗೆ ಇದೇ ಥರ ಕಾಯಿಸಿಕೊಳ್ಬೇಕು. ನಾವು ಹಾಕಿದ ತುಪ್ಪ ಬಿಡಲಿಕ್ಕೆ ಆರಂಭ ಆಗುವ ತನಕ ಕಾಯಿಸಿಕೊಳ್ಬೇಕು. ನೋಡಿ, ಇದೀಗ ಕಾಯಿಸಿ ಕಾಯಿಸಿ ಸ್ವಲ್ಪ ದಪ್ಪ ಆಗಿದೆ. ಕಲರ್ ಕೂಡ ನೋಡಿ ಚೇಂಜ್ ಆಗ್ತಾ ಇದೆ. ಬೇಕಾದರೆ ಫುಡ್ ಕಲರನ್ನು ಬಳಸ್ಬೋದು, ನಾನು ಹಾಕಲಿಲ್ಲ.
ನೀವು ಹಳದಿ ಸೊಳೆ ತೆಕ್ಕೊಂಡ್ರೆ ಸ್ವಲ್ಪ ಇನ್ನೂ ಕೂಡ ಕಲರ್ ತುಂಬ ಚೆನ್ನಾಗಿ ಬರ್ಬೋದು. ನಾನು ತುಂಬ ಚಿಕ್ಕ ಪ್ರಮಾಣದಲ್ಲಿ ಮಾಡಿದ್ದು. ಸಾಧಾರಣ ಅರ್ಧ ಮಿಕ್ಸಿ ಜಾರ್ ಸೊಳೆ, ಹಾಗೆ ಒಂದೂವರೆ ಕಪ್ ಒಂದೂವರೆ ಗ್ಲಾಸ್ ಸಕ್ಕರೆಯನ್ನು ಹಾಕಿಕೊಂಡಿದ್ದೇನೆ. ಹಾಗೆ ಒಂದು ಆರೆಂಟು ಚಮಚ ತುಪ್ಪ, ಸಾಧಾರಣ ಒಂದು ಅರ್ಧ ಕುಡ್ತೆ ಅಂತ ಹೇಳ್ಬೋದು, ಸಾಧಾರಣ ಅಷ್ಟು ತೆಕ್ಕೊಂಡಿದ್ದೇನೆ. ನೋಡಿ, ಇದೀಗ ತುಪ್ಪ ಬಿಡಲಿಕ್ಕೆ ಆರಂಭ ಆಗಿದೆ. ನೋಡಿ, ಇದು ಒಂದೇ ಮುದ್ದೆಯಾಗಿ ಬರ್ತಾ ಉಂಟೀಗ. ಈ ಥರ ಆಗಬೇಕು, ಸೈಡೆಲ್ಲ ಬಿಟ್ಟುಕೊಂಡು ಈ ಥರ ಆಗಬೇಕು. ದೋಸೆ ಮಾಡಲಿಕ್ಕೆ, ಹಪ್ಪಳ ಮಾಡಲಿಕ್ಕೆಲ್ಲ ಒಳ್ಳೆಯದಾಗುವಂತಹ ಹಲಸಿನಕಾಯಿ ಹಲ್ವಕ್ಕೆ ಕೂಡ ತುಂಬ ಒಳ್ಳೆಯದಾಗ್ತದೆ. ಇನ್ನೂ ಒಂದು ಸ್ವಲ್ಪ ಹೊತ್ತಿದನ್ನು ಕಾಯಿಸಿಕೊಳ್ಬೇಕು. ಕಡಿಮೆ ಪ್ರಮಾಣದಲ್ಲಿದ್ದ ಕಾರಣ ಅರ್ಧ ಮುಕ್ಕಾಲು ಗಂಟೆಯೊಳಗೆ ಈ halwa ರೆಡಿ ಆಗ್ತದೆ. ಪ್ರಮಾಣ ಜಾಸ್ತಿ ಇದ್ದರೆ ಬಾಳೆಹಣ್ಣು halwa ಎಲ್ಲ ಮಾಡೋ ಥರ ನಾವು ಸಾಧಾರಣ ಎಷ್ಟೊತ್ತು ಕಾಯಿಸ್ತೇವೆ ಆ ಥರ ಕಾಯಿಸಿಕೊಳ್ಬೇಕಾದೀತು. ತಳ ಬಿಡುವ ತನಕ, ಹಾಕಿದ ತುಪ್ಪ ಬಿಡಲಿಕ್ಕೆ ಆರಂಭ ಆಗುವ ತನಕ ಕಾಯಿಸಿಕೊಳ್ಬೇಕು. ಇದಕ್ಕೀಗ ಒಂದು ಸ್ವಲ್ಪ ಗೋಡಂಬಿಯನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಸೇರಿಸಿಕೊಳ್ತಾ ಇದ್ದೇನೆ. ಏಲಕ್ಕಿ ಹುಡಿಯನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇದೀಗ ರೆಡಿ ಆಗಿದೆ. ಇದನ್ನೀಗ ಪ್ಲೇಟಿಗೆ ಹಾಕಿಕೊಳ್ಳುವ. ಯಾವುದೇ ಕಲರನ್ನು ಹಾಕದಿದ್ದರೂ ಕೂಡ ನೋಡಿ, ತುಪ್ಪ ಮತ್ತು ಹಲಸಿನಕಾಯಿಯಿಂದಲೇ ಇಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಜಾಸ್ತಿ ಪ್ರಮಾಣದಲ್ಲಿ ಮಾಡಿದರೆ ಸ್ವಲ್ಪ ದಪ್ಪಕ್ಕೆ ಹರಡಿಕೊಳ್ಬೇಕು, ಹಾಗಿದ್ರೆ ಪೀಸ್ ತುಂಬ ಚೆನ್ನಾಗಿ ಬರ್ತದೆ. ಇದು ಚಿಕ್ಕ ಪ್ರಮಾಣ ಆದ ಕಾರಣ ನಾನು ಹೀಗೆ ಪ್ಲೇಟ್ನಲ್ಲಿ ಹಾಕಿಕೊಂಡದ್ದಷ್ಟೇ. ಪ್ಲೇಟಿನ ಸೈಡಲ್ಲೆಲ್ಲ ನೋಡಿ ತುಪ್ಪ ಎಲ್ಲ ಬಿಟ್ಟು ಹೇಗಿದೆ ಅಂತ ನೋಡಿ. ಇದು ಚೆನ್ನಾಗಿ ತಣಿದು ಸಂಜೆಯ ಹೊತ್ತಿಗೆ ಇದನ್ನೀಗ ತೆಗೆದುಕೊಳ್ತಾ ಇದ್ದೇನೆ. ಸರಿ ಸೆಟ್ ಆಗಬೇಕಂದ್ರೆ ನೀವು ಇವತ್ತು ಮಾಡಿದ ಹಲ್ವವನ್ನು ನಾಳೆ ಕಟ್ ಮಾಡಿದರೆ ತುಂಬ ಚೆನ್ನಾಗಿ ಬರ್ತದೆ. ನಾನು ಸ್ವಲ್ಪ ಇದ್ದ ಕಾರಣ ಬೇಗ ತಣಿದಿದೆ ಅಂತ ಹೇಳಿಕೊಂಡು ಮಧ್ಯಾಹ್ನ ಮಾಡಿದ ಹಲ್ವವನ್ನು ಸಂಜೆಯೇ ಕಟ್ ಮಾಡಿಕೊಂಡೆ. ನೋಡಿ, ನೀವು ಕಟ್ ಮಾಡುವಾಗಲೇ ನಿಮಗೆ ಗೊತ್ತಾಗ್ಬೋದು, ಗೋಧಿ halwa ಥರ ನಾರಿನಂತೆ ತುಂಬ ಚೆನ್ನಾಗಿ ಬಂದಿದೆ. ರುಚಿ ಕೂಡ ಅಷ್ಟೇ ಅದ್ಭುತವಾಗಿರ್ತದೆ.
ಈ ಹಲ್ವವನ್ನು ಫಸ್ಟ್ ಟೈಮ್ ನನ್ನ ಫ್ರೆಂಡ್ ಮನೆಯಲ್ಲಿ ನಾನು ತಿಂದದ್ದು. ನನಗಂತೂ ತುಂಬ ಇಷ್ಟ ಆಗಿತ್ತು. halwa ಎಲ್ಲ ಇವತ್ತು ಮಾಡಿದರೆ ನಾಳೆ ಕಟ್ ಮಾಡಬೇಕು. ಚೆನ್ನಾಗಿ ಸೆಟ್ಟಾಗಿ ಪೀಸೆಲ್ಲ ಚೆನ್ನಾಗಿ ಬರ್ತದೆ. ಹಲ್ವವನ್ನು ಸ್ಟೀಲ್ ಡಬ್ಬದಲ್ಲಿ ಹಾಕಿಟ್ಟರೆ ಒಂದು ವಾರಗಳ ಕಾಲ ಉಪಯೋಗಿಸಿಕೊಳ್ಬೋದು. ನೋಡಿ, ಈ ಹಲ್ವಕ್ಕೆ ಎಷ್ಟೊಂದು ಶೈನಿಂಗ್ ಇದೆ, ಅಷ್ಟೇ ಟೇಸ್ಟ್ ಕೂಡ ಇದು. ನೋಡಿ, ಕಾಣಲಿಕ್ಕೂ ತುಂಬ ಸುಂದರವಾಗಿದೆ. ನೋಡಿ, ಇದೀಗ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ಒಂಥರ ಗೋಧಿ halwa ಎಲ್ಲ ಹೇಗಿರ್ತದೆ ಅದೇ ರೀತಿ ಇದೆ ನೋಡಿ. ಈಗ ಅದ್ಭುತವಾದ ಹಲಸಿನಕಾಯಿ ಹಲ್ವದ ರುಚಿ ನೋಡುವಂತಹ ಸಮಯ. ತುಂಬ ಸೂಪರಾಗಿದೆ, ತುಂಬಾ ರುಚಿಯಾಗಿದೆ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಿನ ಮೂಲಕ ತಿಳಿಸಿ. Thank you.